ಇದು ನೀವು ನೋಡ್ತಾ ಇರೋ ಹಾಗೆ ಇದು ವಿಜ್ಞಾನ ಸಂಬಂಧಪಟ್ಟಂತದ್ದು. ಇದು ನಾವು ಈಗ ಇದನ್ನ ನೋಡ್ಬೋದು, ಪ್ರತ್ಯಾಮ್ಲ ಯಾವುದು ಆಮ್ಲ ಯಾವುದು ಅಂತ ಪಾಠ ಆಗಿದೆ. ಆದ್ರೂ ನಮ್ಗೆ ಗೊತ್ತಾಗ್ಬೇಕು ಇದು ಆಮ್ಲನ ಇದು ಪ್ರತ್ಯಾಮ್ಲನ. ನಾನು ಹೇಳ್ತೀನಿ ಇದೇ ಆಮ್ಲ ಇದೇ ಪ್ರತ್ಯಾಮ್ಲ, ಅದೇ ಹೇಗೆ ಅದೇ ಅದೇ ಆಮ್ಲ ಆಗುತ್ತಾ ಇಲ್ಲ ಅದೇ ಪ್ರತ್ಯಾಮ್ಲ ಆಗುತ್ತಾ ಅಂತ ಅಂದ್ರೆ ನಾವೇನು ನಾವು ನೋಡೇ ಇಲ್ಲ, ಅದ್ರ ಬಗ್ಗೆ ನಮಗೆ ಸರಿಯಾಗಿ ತಿಳಿದೇ ಇಲ್ಲ ಅಂದ್ರೂ ನಾವು ಅದನ್ನ ಒಪ್ಪಬಾರ್ದು. ಯಾಕೆಂದ್ರೆ ಅದರಿಂದ ಏನೋ ಕೆಲವು ಉಪಯೋಗಗಳಿರ್ತಾವಲ್ವಾ, ಅದನ್ನ ಏನೋ ಮಾಡಿದಾಗ ಅದರಿಂದ ಏನೋ ಇದಾಗುತ್ತೆ ಅಲ್ವಾ, ಅದಕ್ಕೆ ಅದನ್ನ ನಾವು ಪ್ರಯೋಗ ಮಾಡ್ಬೇಕು. ಅದಕ್ಕೆ ಲಿಟ್ಮಸ್ ಪೇಪರ್ಗಳು ಅಂತ ಇದೆ.
ಒಂದು ಕೆಂಪು ಲಿಟ್ಮಸ್ ಪೇಪರ್ ಮತ್ತೆ ಒಂದು ನೀಲಿ ಲಿಟ್ಮಸ್ ಪೇಪರ್. ಈಗ ನೀಲಿ ಲಿಟ್ಮಸ್ ಪೇಪರ್ ಆಮ್ಲಕ್ಕೆ ಈಗ ಕಲರ್ ಬದಲಾಯ್ತು ಅಂದ್ರೆ ಇದು ಯಾವುದು ಆಮ್ಲ ಅಂತ ನಮ್ಗೆ ತಿಳ್ಕತ್ತೆ. ಅದನ್ನ ಪರೀಕ್ಷೆ ಮಾಡಕ್ಕೆ ಲಿಟ್ಮಸ್ ಪೇಪರ್ಗಳಂತವೆ. ಈಗ ಪ್ರತ್ಯಾಮ್ಲಕ್ಕೆ ಹಚ್ಚಿದ್ರೆ ಇಲ್ಲಿ ನೋಡಿ ಪುನಃ ಅದೇ ಬಣ್ಣ ಬರ್ತಲ್ವಾ, ಅವಾಗ ತಿಳ್ಕೊತ್ತೆ ತಿಳ್ಕೊಬೇಕು ನಾವು ಇದು ಪ್ರತ್ಯಾಮ್ಲ ಇದು ಆಮ್ಲ ಅಂತ. ಮೊದಲಿನ ಬಣ್ಣಕ್ಕೆ ಬಂತಲ್ವಾ ಅದಕ್ಕೆ.
ಈ ಕೆಂಪು ಲಿಟ್ಮಸ್ ಪೇಪರ್ನ ನಾನು ಆಮ್ಲಕ್ಕೆ ಹಚ್ತೀನಿ, ಯಾವುದೇ ಬದಲಾವಣೆ ಬರಲಿಲ್ಲ.
ಯಾವುದೇ ಬದಲಾವಣೆ ಬದಲಾವಣೆ.
ಅದೇ ಪ್ರತ್ಯಾಮ್ಲಕ್ಕೆ ಹಾಕಿದಾಗ ನೀಲಿ ಬಣ್ಣ ಬಂತು. ಹಾಗಾದ್ರೆ ಇದು ಪ್ರತ್ಯಾಮ್ಲ ಅಂತ ನೋಡ್ಬೋದು.
ಇದು ಆಮ್ಲ ಹುಳಿ ರುಚಿ ಇರುತ್ತೆ, ಮತ್ತೆ ಪ್ರತ್ಯಾಮ್ಲ ಕಹಿ ರುಚಿ ಇರುತ್ತೆ. ಇದರಿಂದಲೂ ನಾವು ತಿಳ್ಕೊಬೋದು.
ತುಂಬಾ ಅಪಾಯಕಾರಿ ಇದು ಆಮ್ಲ ಅಂತಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಸಿಡ್.
ಆಮ್ಲನೇ ಆಗಿದ್ರೆ ಆಸಿಡ್, ಹೈಡ್ರೋಕ್ಲೋರಿಕ್ ಆಸಿಡ್.
ಹಾಂ.